ನಮಸ್ಕಾರ ಎಲ್ಲರಿಗೂ, ನಾನ್ Nimma_KNK. ಮತ್ತೊಂದು ಮೂವಿ ರಿವ್ಯೂ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನಾ ಇವತ್ ನೋಡಿದೆ landlord, duniyavijay ಅವರ ಅಭಿನಯದ landlord movie.
ಬದಲಾಗಿ, ಇಲ್ಲ ಅಂದ್ರೆ ಬದಲಾಯಿಸ್ತಾರೆ.
ಈ ಮೂವಿಗೆ ನಾ ಬಹಳ ಯಾಕೆ ಎಕ್ಸೈಟ್ ಆಗಿದ್ದೆ ಅಂತ because of the director Jadesh Hampi ಅವ್ರದ್ದು ಪ್ರೀವಿಯಸ್ ಡೈರೆಕ್ಷನ್ ಮೂವಿ ಬಂದು I think ಗುರು ಶಿಷ್ಯರು. ಬಟ್ ಅವರ ಬೇರೆ ಮೂವೀಸ್ಗೆ ಸ್ಟೋರೀಸ್ ಕೊಟ್ಟಿದ್ರು, like Kaatera and Gentleman. So obviously ಅವು ಮೂರು ಮೂವಿ ನನಗ್ ಪರ್ಸನಲಿ ಬಹಳ ಇಷ್ಟ ಆದಂತ ಮೂವಿ. ದೋ ಅವು ಅದ್ರೊಳಗೆ ಕಾಟೇರ ಒಂದು ಎಕ್ಸೆಪ್ಷನಲಿ ಬ್ಲಾಕ್ ಬಸ್ಟರ್ ಮೂವಿ ಆಗಿತ್ತು. ಇನ್ನೆರಡು ಸ್ಟೋರಿ ಬಹಳ ಸ್ಟ್ರಾಂಗ್ ಇಂಟೆನ್ಷನ್ ಇಟ್ಕೊಂಡ ನಾ ಇವತ್ತ ಆ ಮೂವಿ ನೋಡಕ್ ಹೋಗಿದ್ದ. ಅಂಡ್ ನಾ ಈ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ ನನಗೆ ಈ ಮೂವಿ ಒಳಗ ಏನ್ ಇಷ್ಟ ಆಯ್ತು, ಏನ್ ಇಷ್ಟ ಆಗಿದ್ದಿಲ್ಲ ಅಂತ ಹೇಳಿ. ಅಂಡ್ ಇದು ನಂದು personal opinion. I am not movie review ಮಾಡೋ ಅಂತ ಕ್ರಿಟಿಕ್ ಏನಲ್ಲ. ಆಸ್ ಅ ಆಡಿಯನ್ಸ್ ನೋಡಿದಾಗ ನನಗೇನ್ ಅನಿಸ್ತು ಅನ್ನೋದು ನಾನ್ ನಿಮ್ಗೆ ಇವಾಗ ಹೇಳ್ತೀನಿ. ನಾವೊಂದ್ ಮೂವಿನ ಹೆಂಗ್ ಜಡ್ಜ್ ಮಾಡ್ತೇನೆ ಅಂದ್ರ ಸ್ಟಾರ್ ಕಾಸ್ಟ್ ಅಥವಾ ಅದ್ರದ್ದು ಏನಂತಾರ ಡೈರೆಕ್ಷನ್ ಅಥವಾ ಅದ್ರ ಲಕ್ಸುರಿಯಿಂದ ನಾನು ಯೂಶಲಿ ಮೂವಿನ ಜಡ್ಜ್ ಮಾಡಲ್ಲ, ಅದ್ರ ಸ್ಟೋರಿ ಮೇಲೆ ನಾ ಜಡ್ಜ್ ಮಾಡ್ತೇನೆ. ಯೂಶಲಿ ಒಂದು ಮೂವಿ ಒಳಗ ಸ್ಟ್ರಾಂಗ್ ಕಂಟೆಂಟ್ ಅಂತಿದ್ರ ಆ ಮೂವಿ ಆಟೋಮೆಟಿಕ್ ಆಗಿ ಜನಕ್ಕೆ ಇಷ್ಟ ಆಗ್ತೈತಿ. ಇದು ನಂದು ಅಭಿಪ್ರಾಯ. ಈ ಮೂವಿದು ಸ್ಟೋರಿ ಬಂದು ಹಳೆ ಕಾಲದಾಗ ಜಮೀನ್ದಾರ್ ಇರ್ತಿದ್ರು, ಅವ್ರ ನಡಕ ಆಮೇಲೆ ಅವ್ರ ಕೆಳಗಡೆ ಕೂಲಿ ಆಳುಗಳು ಇರ್ತಿದ್ರಲ್ಲ, ಆ ಕೂಲಿ ಆಳು ಮತ್ತು ಜಮೀನ್ದಾರ್ ನಡುವ ನಡೆಯುವಂತ ಒಂದು ಯುದ್ಧ ಅಥವಾ ಸ್ಟೋರಿ ಈ ಮೂವಿ ಒಳಗಿರೋದು. And story is very gripping, excellent story. ನನಗಂತೂ ಬಹಳ ಪರ್ಸನಲಿ ಇಷ್ಟ ಆಯ್ತು. ನೆಕ್ಸ್ಟ್ ಬಂದು ಸ್ಟಾರ್ ಕಾಸ್ಟ್. ಈ ಮೂವಿ ಒಳಗ ತುಂಬ್ಯಾರ ಹಂಗ ಸ್ಟಾರ್ ಕಾಸ್ಟ್. ಫಸ್ಟ್ ಬಂದು duniyavijay ಲೀಡ್ ರೋಲ್ ಒಳಗ, ನೆಕ್ಸ್ಟ್ rachitaram, ಆಮೇಲೆ ದೇಶಪಾಂಡೆ ಸಾಹೇಬ್ರ ಅದಾರ, ಅಚ್ಯುತ್ ಕುಮಾರ್ ಅವ್ರ ಅದಾರ, ಅಂಡ್ duniyavijay ಅವರ ಮಗಳು ಮಾಡ್ಯಾಳ. ಕಂಪ್ಲೀಟ್ ಹೋಲ್ ಮೂವಿ ಒಳಗ ಅವ್ರ ಅದಾರ. ಉಮಾಶ್ರೀ ಅವ್ರು ಮಾಡ್ಯಾರ. ಅಂಡ್ ಮತ್ತೆ ಯಾರ ಅದಾರ, ಅದು ಡೇರ್ ಡೆವಿಲ್ ಮುಸ್ತಫಾ ಅಂತ ಒಂದ್ ಮೂವಿ ಬಂದಿತ್ತಲ್ಲ, ಅದ್ರ ಹೀರೋ ಈ ಮೂವಿ ಒಳಗ ಆಕ್ಟಿಂಗ್ ಮಾಡ್ಯಾರ. And rajbshetty, I think ಹೇಳಿಲ್ಲ ಅನ್ಕೊಂತೀನಿ, ಅವ್ರ ಅದಾರ. ಇನ್ನೊಂದು ರಾಕೇಶ್ ಅಡಿಗ, ಆ ಯಪ್ಪನು ಈ ಮೂವಿ ಒಳಗ ಅದ ಇರೋದು. ಸೊ ಓವರ್ ಆಲ್ ಹೇಳ್ಬೇಕಂದ್ರೆ ಬಿಗ್ ಸ್ಟಾರ್ ಕಾಸ್ಟ್ ಐತಿ ಈ ಮೂವಿ ಒಳಗ. ಆಮೇಲೆ ಮಿತ್ರ ಸಿಲಿಲೊಳಗ ಮಾಡ್ತಿದ್ರಲ್ಲ ಮಿತ್ರ ಅಂತ ಹೇಳಿ, ಇಂಪಾರ್ಟೆನ್ಸ್ ಇರೋಂತ ಕ್ಯಾರೆಕ್ಟರೈಸೇಷನ್ ಎಲ್ಲಾರ್ಗೂ ಐತಿ. ನೆಕ್ಸ್ಟ್ ಆಕ್ಟಿಂಗ್ ಕಡೆ ಬರೋದಾದ್ರೆ, ನಾ ರೀಸೆಂಟ್ಲಿ duniyavijay ಅವ್ರದ್ದು ಎರಡು ಲಾಸ್ಟ್ ಮೂವೀಸ್ ನಾ ನೋಡಿರೋದು, ಸಲಗ ಅಂಡ್ ಭೀಮಾ. ಎರಡು ಪಿಕ್ಚರ್ ವೆರಿ ಎಂಟರ್ಟೈನಿಂಗ್, ಚಲೋ ಇದ್ದು. ಬಟ್ ನನಗ್ ಪರ್ಸನಲಿ ಏನಂತ ಹೇಳಿದ್ರೆ, ರೌಡಿಸಮ್ ಅಥವಾ ಸ್ವಲ್ಪ ಅಂತದನ್ನೇನಾದ್ರು ಬಹಳ ಹೈಲೈಟ್ ಮಾಡಿ ಹೀರೋ ಅಲ್ರೋ ರೌಡಿ ಇರ್ತಾನನ್ನ ತೋರಿಸಿದ್ರೆ ನನಗ್ ಪರ್ಸನಲಿ ಇಷ್ಟ ಆಗಲ್ಲ. This time duniyavijay select ಮಾಡ್ಕೊಳ್ಳೋ ಸ್ಟೋರಿ ಏನೈತಲ್ಲ, ಕಂಪ್ಲೀಟ್ ರೂಟೆಡ್ ಸ್ಟೋರಿ, ಒಂದು ಮಣ್ಣಿನ ಕತೆ ಅಂತ ಹೇಳ್ಬೋದು. ಇವಾಗ ಯಾರಾದ್ರೂ ನಿಮ್ಗ ಕೇಳಿದ್ರ, ತಮಿಳ್ ಒಳಗ ಆಮೇಲೆ ತೆಲುಗು ಪಿಕ್ಚರ್ಸ್ ಒಳಗ ಇದು ಅಸೂರ್ ಅನ್ನಂತ ಒಂದ್ ಮೂವಿ ಬಂದಿತ್ತು, ಆಮೇಲೆ ಜೈ ಭೀಮ್ ಅಂತ ಬಂದಿತ್ತಲ್ಲ, ಅಂತ ಮೂವೀಸ್ ನಮ್ ಕನ್ನಡ ಇಂಡಸ್ಟ್ರಿ ಒಳಗ್ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಆ ಗ್ಯಾಪ್ ನ ಈ ಮೂವಿ ಆಲ್ಮೋಸ್ಟ್ ಫಿಲ್ ಮಾಡೈತಿ, ಆಲ್ಮೋಸ್ಟ್ ಫಿಲ್ ಮಾಡೈತಿ. ಅದ ಥೀಮ್ ಒಳಗಿರೋ ಸ್ಟೋರಿ ವೆರಿ ಸ್ಯಾಟಿಸ್ಫೈಯಿಂಗ್. ಅವ್ರ ಆಕ್ಟಿಂಗ್ ಸೂಪರ್ ಸೂಪರ್. ಅದಕ್ಕಿಂತ ವೆರಿ ಹೈಲೈಟೆಡ್ ಆಕ್ಟಿಂಗ್ ಇದ್ರೊಳಗ ಅಂತ ಹೇಳಿದ್ರೆ ಉಮಾಶ್ರೀ. ಸಿ, ಉಮಾಶ್ರೀ is ಏನೋ ಲೆಜೆಂಡ್ ಅಂತ ಕನ್ಸಿಡರ್ ಆಕೈತಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಒಳಗ. ಯಾಕಂದ್ರೆ ವೆರಿ ನ್ಯಾಚುರಲ್ ಆಕ್ಟಿಂಗ್. ಎಸ್ಪೆಷಲಿ ಅವ್ರಿಗೆ ಏನಾದ್ರು ಸ್ವಲ್ಪ ಹಳ್ಳಿ ಬ್ಯಾಕ್ ಡ್ರಾಪ್ ಇರುವಂತ ಮೂವೀಸ್ ಏನಾದ್ರು ಕೊಟ್ಬಿಟ್ರೆ ಅವ್ರು ಮಾತ್ರ ಆ ಸಿಚುವೇಶನ್ಸ್, ಆ ಒಂದು ಕ್ಯಾರೆಕ್ಟರ್ ಒಳಗ ಸಿಕ್ಕಾಪಟ್ಟೆ ಏನೋ ಒಂದು ಜೀವ ತುಂಬ್ತಾರ ಅಂತ ಒಂದು ಆರ್ಟಿಸ್ಟ್ ಅವರು. ಅಂಡ್ rachitaram, ಈ rachitaram ಅವ್ರಿಗೆ ಇದ್ರೊಳಗೆ ಏನಂತಾರಲ್ಲ, ಗ್ಲಾಮರಸ್ ರೋಲ್ ಅಂತೂ ಅಲ್ಲ, ಕಂಪ್ಲೀಟ್ ಆಗಿ ಡಿ ಗ್ಲಾಮರಸ್, ಗ್ಲಾಮರರ್ ಇಲ್ಲ. ಬಟ್ ಇಷ್ಟು ಮೂವಿ ಏನ್ ನೋಡಿದ್ನಲ್ಲ ಅವ್ರದ್ದು ಮೂವಿ ಕರಿಯರ್ ಒಳಗ ಒಂದ್ ಸ್ವಲ್ಪ ಮೂವಿ ಅವ್ರು ನೋಡಿಲ್ಲ, ಆ ಮೂವಿ ಒಳಗೆ this is a best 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 performance ಅವ್ರ ಕಡೆಯಿಂದ ಬಂದಿರೋದು. ಅಂಡ್ ಸರ್ಪ್ರೈಸಿಂಗ್ಲಿ duniyavijay ಅವ್ರ ಮಗಳು ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡಿದ್ರು. ಅವ್ರಿಗೆ ಎಲ್ಲೂ ಫೀಲ್ ಆಗಲ್ಲ ಅವ್ರು ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡತ್ತಾರ ಅಂತೇಳಿ. ಅಷ್ಟು ಚಲೋ ಪರ್ಫಾರ್ಮೆನ್ಸ್ ಐತೆ ಅವ್ರದ್ದು. ಅದಾದ ಎಲ್ಲಾರು ಅವರು ಕೊಟ್ಟಿರೋಂತ ಕ್ಯಾರೆಕ್ಟರ್ಸ್ ನ ಪ್ರಾಪರ್ ಆಗಿ ನಿಭಾಯಿಸ್ಯಾರ. ಇದು ಆಗಿತ್ತು ಅಬೌಟ್ ಆಕ್ಟಿಂಗ್. ಈಗ ಪಾಸಿಟಿವ್ ಸೈಡ್ ಬರೋದಾದ್ರೆ ಈ ಮೂವಿದು story is the main plus point ಈ ಮೂವಿದು. ಯಾಕಂದ್ರೆ ನಾವ್ ಈಗ ರೀಸೆಂಟ್ ಆಗಿ ನೋಡತ್ತೆ, ಹೈ ಬಜೆಟ್ ಮೂವಿ ಬರ್ತಿರ್ತಾವು, ಸಿಕ್ಕಾಪಟ್ಟೆ ಏನೋ ಅಂದ್ರ ಲ್ಯಾವಿಶ್ ಇರತೈತಿ, ಯಾವ್ದು ಅಷ್ಟೊಂದು ಹಳ್ಳಿ ಬ್ಯಾಕ್ ಡ್ರಾಪ್ ಇರುವಂತ ಮೂವೀಸ್ ಯಾವ ಬಂದಿಲ್ಲ. ಇದೊಂದ್ ಸ್ವಲ್ಪ ಹಳ್ಳಿ ಬ್ಯಾಕ್ ಡ್ರಾಪ್ ಇರುವಂತ ಮೂವಿ ಬಂದೈತಿ, ಒಂದ್ ಕೈಂಡ್ ಆಫ್ ರಿಫ್ರೆಶಿಂಗ್ ಅನಿಸ್ತೈತಿ. ಎಸ್ಪೆಷಲಿ ಜಡೇಶ್ ಹೇಳಿದ್ನಲ್ಲ, ಜಡೇಶ್ is ಒಳಗಿರೋದು one of the best story teller and story writer. So ಅವರ ಬರೋದು ಆಮೇಲೆ ಡೈರೆಕ್ಷನ್ ಮಾಡ್ಯಾರ ಅಂದ್ರ you can imagine ಅವ್ರು ಎಷ್ಟು ಎಫರ್ಟ್ ಹಾಕಿರ್ತಾರ ಅಂತ ಹೇಳಿ. ಅಂಡ್ ಪರ್ಫಾರ್ಮೆನ್ಸ್ ಎಲ್ಲಾರ್ದು, ಇದು ಒಬ್ಬರದು ಪಿನ್ ಪಾಯಿಂಟ್ ಮಾಡಕ್ ಹೇಳಕ್ ಆಗಲ್ಲ, ಎಲ್ಲಾರ್ದು ಬಹಳ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಬಂದೈತಿ. ಅಂಡ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇನ್ನೊಂದು ನನಗ ಇದ್ರೊಳಗೆ ಚಲೋ ಅನ್ಸಿದ್ದಂದ್ರ ಸಿಕ್ಕಾಪಟ್ಟೆ ಜಾಸ್ತಿ ಲೌಡ್ ಅಂತಿಲ್ಲ. ಸೊ ಆ ಸೀನ್ ಬಂದಾಗ ಅದಕ್ಕೆ ಎಷ್ಟು ಬ್ಯಾಕ್ ಗ್ರೌಂಡ್ ಬರ್ಬೇಕಲ್ಲ, ಅಷ್ಟು ಬ್ಯಾಕ್ ಗ್ರೌಂಡ್ ಈ ಮೂವಿ ಒಳಗೈತಿ. ಮ್ಯೂಸಿಕ್ ಓಕೆ, ನನಗೆ ಡಿಸೆಂಟ್ ಅನ್ಸುತ್ತೆ. Music is kind of decent. Sure, I think ಅವರ ಇದಕ್ಕೆ BGM ಕೊಟ್ಟಿದ್ದು ಅವರ ಅನ್ಕೊಂತೀನಿ. BGM and music, BGM is one extra mark ಇರತ್ತೆ. And songs and all decent. ಆ ಸ್ಟೋರಿಗೆ ಏನ್ ಬೇಕಲ್ಲ ಆ ರೀತಿ ಮ್ಯೂಸಿಕ್ ಈ ಮೂವಿ ಒಳಗೆ. ಸೊ ನೆಗೆಟಿವ್ ಸೈಡ್ ಬರೋದ್ರೆ ನನ್ಗೇನು ಇದ್ರೊಳಗೆ ಜಾಸ್ತಿ ನೆಗೆಟಿವ್ ಅಂತ ಏನು ಕೌಂಟ್ ಮಾಡಕ್ಕಂತೂ ಆಗ್ಲಿಲ್ಲ. ಸೆಕೆಂಡ್ ಹಾಫ್ ಸಮ್ವೇರ್ ನನಗ್ ಸ್ಲೈಟ್ಲಿ ಸ್ವಲ್ಪ ವೆರಿ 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 ಮಿನಿಮಲ್ ಆಗಿ ಒಂದ್ ಸ್ವಲ್ಪ ಡ್ರ್ಯಾಗ್ ಅನ್ಸಿದ್ದಂತೂ ಕರೆ. ಬಟ್ ಅದು ನನಗ್ ಪರ್ಸನಲಿ ಅನ್ಸಿದ್ದು. ಬಟ್ ಸೊ ಓವರ್ ಆಲ್ ಆಗಿ ಹೇಳ್ಬೇಕಂದ್ರೆ ನಾ ಈ ಮೂವಿಗೆ ನಂದು ಪರ್ಸನಲ್ ರೇಟಿಂಗ್ ಕೊಡೋದಾದ್ರೆ 4 ಔಟ್ ಆಫ್ 5. ನನ್ನ ಕಡೆಯಿಂದ ಈ ಮೂವಿ 2026 ಫಸ್ಟ್ ಹಿಟ್ ಅಂತ ಆಗ್ತಿದೆ. ಯಾಕಂದ್ರೆ ಇದ್ರೊಳಗೆ ಒಂದು ಫ್ಯಾಮಿಲಿ ಆಡಿಯನ್ಸ್ ಕುಂತು ನೋಡ್ಬೇಕಾದ್ರೆ ಏನೇನ್ ಇರ್ಬೇಕಲ್ಲ ಎಲ್ಲ ಎಲಿಮೆಂಟ್ಸು ಇತ್ತು. ಅಂಡ್ ನಾ ಪರ್ಸನಲಿ ಎಂಜಾಯ್ ಮಾಡಿದೆ. ಅಂಡ್ ಯಾರಾದ್ರೂ ಈ ಮೂವಿ ನೋಡಿಲ್ಲ ಅಂತಂದ್ರೆ ಪ್ಲೀಸ್ ಗೋ ಅಂಡ್ ವಾಚ್. ನಮ್ ಕಡೆನು ಅಸುರನ್ ಅಂಡ್ ಜೈ ಭೀಮ್ ಅಂತ ಬ್ಯಾಕ್ ಡ್ರಾಪ್ ಒಳಗಿರುವಂತ ಒಂದು ಮೂವಿ ಬಂದೈತಿ. And definitely you will enjoy. ಹೋಗಿ ನೋಡಿ ಬರ್ರಿ, ಫ್ಯಾಮಿಲಿ ಕರ್ಕೊಂಡು ಹೋಗ್ರಿ, ಎಂಜಾಯ್ ಮಾಡ್ರಿ. ಸೊ ಇಷ್ಟ ಹೇಳಿ ಇವತ್ತಿನ ರಿವ್ಯೂ ಇಲ್ಲಿಗೆ ಎಂಡ್ ಮಾಡೋಣ. Take care guys, bye bye.